ಬೇಸಿಗೆಯ ಬೇಗೆಯಲ್ಲಿ ಮಾವಿನ ಹಣ್ಣು ಹೆಚ್ಚು ಕಾಲ ತಾಜಾವಾಗಿರಲು ಹೀಗೆ ಶೇಖರಿಸಿಡಿ. ಹಣ್ಣುಗಳ ರಾಜ ಮಾವಿನ ಹಣ್ಣು ಯಾರಿಗೆ ಇಷ್ಟವಾಗುವುದಿಲ್ಲ ಹೇಳಿ? ಬೇಸಿಗೆ ರಜೆಯ ಮಜಾವನ್ನು ಮಾವಿನ ಹಣ್ಣು ಹೆಚ್ಚು ಮಾಡುತ್ತದೆ ಎಂದು ಹೇಳಬಹುದು. ಮಕ್ಕಳಿಂದ ವೃದ್ಧರವರೆಗೂ ಮನೆಯವರೆಲ್ಲ ಇಷ್ಟಪಟ್ಟು ತಿನ್ನುವ ಹಣ್ಣು ಇದು. ಅದಕ್ಕಾಗಿಯೇ ಮಾವಿನ ಹಣ್ಣನ್ನು ಹೆಚ್ಚು ಕಾಲ ತಾಜಾವಾಗಿಡಲು ಟಿಪ್ಸ್ ಇಲ್ಲಿದೆ ನೋಡಿ. 1. ಪೇಪರ್ನಲ್ಲಿ ಸುತ್ತಿಡಿ. ಮಾವಿನ ಹಣ್ಣು ದೀರ್ಘಕಾಲದವರೆಗೆ ತಾಜಾವಾಗಿರಲು ಅವುಗಳನ್ನು ಕಾಗದದಲ್ಲಿ ಸುತ್ತಿ ಮತ್ತು ಕತ್ತಲೆಯ ಸ್ಥಳದಲ್ಲಿ ಸಂಗ್ರಹಿಸಿಡಿ. ಇದು ಮಾವಿನ ಹಣ್ಣುಗಳನ್ನು ಹಾಳಾಗದಂತೆ ತಡೆಯುತ್ತದೆ, ಅವುಗಳ ತಾಜಾತನವನ್ನು ಸಹ ಕಾಪಾಡುತ್ತದೆ. 2. ಕತ್ತಲೆಯಲ್ಲಿ ಸಂಗ್ರಹಿಸಿ. ನೀವು ತಂದಿರುವ ಕೆಲವು ಮಾವಿನ ಹಣ್ಣುಗಳು ಸ್ವಲ್ಪ ಹಸಿಯಾಗಿದ್ದರೆ ಮತ್ತು ನೀವು ಕೆಲವು ದಿನಗಳ ನಂತರ ಅವುಗಳನ್ನು ತಿನ್ನಲು ಬಯಸಿದರೆ, ಆದ್ದರಿಂದ ನೀವು ಅವುಗಳನ್ನು ಸಂಗ್ರಹಿಸಲು ಕತ್ತಲೆಯ ಸ್ಥಳದಲ್ಲಿ ಇರಿಸಿ. ಇದರೊಂದಿಗೆ ಅವು ಕೆಲವು ದಿನಗಳ ನಂತರ ಹೆಚ್ಚು ಹಣ್ಣಾಗುತ್ತದೆ, ಆಗ ಆರಾಮಾಗಿ ಸವಿಯಲು ಸಾಧ್ಯವಾಗುತ್ತದೆ. 3. ನೀರನ್ನು ಬಳಸಿ. ಮಾಗಿದ ಮಾವಿನ ಹಣ್ಣುಗಳು ಬೇಗನೆ ಕೆಡುವುದಿಲ್ಲ ತಡೆಯಲು ಅವುಗಳನ್ನು ನೀರಿನಲ್ಲಿ ಸಂಗ್ರಹಿಸಿ. ಇದಕ್ಕಾಗಿ ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ ಅದರಲ್ಲಿ ಮಾವನ್ನು ಹಾಕಿ ಫ್ರಿಜ್ನಲ್ಲಿ ಇಡಿ. ಇದರೊಂದಿಗೆ ಮಾವು ದೀರ್ಘಕಾಲದವರೆಗೆ ಕೊಳೆಯುವುದಿಲ್ಲ ಮತ್ತು ತಾಜಾವಾಗಿ ಉಳಿಯುತ್ತದೆ.